ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಏಜು all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಎರಡನೇ ಪಾಠ ಸೀನಸೆಟ್ಟರು ನಮ್ಮ ಟೀಚರು, ಇದರ ಕೃತಿಕಾರರ ಪರಿಚಯ ಮತ್ತು ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡಿ, ಕೃತಿಕಾರರ ಪರಿಚಯ ವಿ ಗಾಯತ್ರಿ ಅನ್ನುವರು ಇದನ್ನು ಬರೆದಿದ್ದಾರೆ. ಲೇಖಕಿ, ಅನುವಾದಕಿ, ನೀರಾವರಿ ಇಲಾಖೆಯಲ್ಲಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ತುಂಗಾ ಮಕ್ಕಳ ಸೃಜನಶೀಲ ಕಲಿಕೆಯ ಸುತ್ತ ಹೆಣೆದ ಕಾದಂಬರಿ ಇದು. ಅಂದ್ರೆ ಮಕ್ಕಳ ಕಲಿಕೆಯ ಸುತ್ತ ಹೆಣೆದಂಥ ಕಾದಂಬರಿ ತುಂಗಾ. ಈ ಪ್ರಸ್ತುತ ಪಾಠವನ್ನು ತುಂಗಾ ಕಾದಂಬರಿಯಿಂದ ಆಯ್ದುಕೊಳ್ಳಲಾಗಿದೆ. ಈ ತುಂಗಾ ಅನ್ನುವಂಥ ಕಾದಂಬರಿಯಿಂದ ಈ ಪಾಠವನ್ನು ಆಯ್ದುಕೊಳ್ಳಲಾಗಿದೆ. ಪರಿಸರ ಶಿಕ್ಷಣದಲ್ಲಿ ಅಗತ್ಯ ಕಲಿಕೆಗಳು, ಎಳೆಯರಿಗಾಗಿ ಪರಿಸರ ಮುಂತಾದ ಕೃತಿಗಳ ಅನುವಾದ ಮತ್ತು ಸಂಪಾದನೆಯನ್ನು ಮಾಡಿದ್ದಾರೆ. ಈಗ ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಮಾಂಡವಿ ಟೀಚರ್ ಯಾರನ್ನು ಪರಿಚಯಿಸಿದರು? ನೋಡಿ, ವಿದ್ಯಾರ್ಥಿಗಳು ಬರೆದಿದ್ದು ನೋಟ್ಸ್, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಮಾಂಡವಿ ಟೀಚರ್ ಯಾರನ್ನು ಪರಿಚಯಿಸಿದರು? ಮಾಂಡವಿ ಟೀಚರ್, ನೋಡಿ, ಟಿ ಅನ್ನೋದು ಸರಿಯಾಗಿ ಬರೆದಿರಲಿಲ್ಲ, ತಿದ್ದಿದ್ದೀನಿ. ಸೀನಸೆಟ್ಟರನ್ನು ಪರಿಚಯಿಸಿದರು. ಸೀನಸೆಟ್ಟರು ಜಮೀನಿನಲ್ಲಿ ಏನನ್ನು ಬೆಳೆಯುತ್ತಿದ್ದರು? ಸೀನಸೆಟ್ಟರು ತಮ್ಮ ಜಮೀನಿನಲ್ಲಿ ಸಾಸಿವೆಯನ್ನು ಬೆಳೆಯುತ್ತಿದ್ದರು. ಮಕ್ಕಳು ಏನು ಹಾಕಿಕೊಂಡು ಗದ್ದೆಗೆ ಇಳಿದರು? ಮಕ್ಕಳು ಕಂಬಳಿಗೊಪ್ಪೆ ಹಾಕಿಕೊಂಡು ಗದ್ದೆಗೆ ಇಳಿದರು. ಹಾಲಪ್ಪನ ಕಾಲನ್ನು ಏನು ಕಚ್ಚಿತು? ಹಾಲಪ್ಪನ ಕಾಲನ್ನು ಒಂದು ನೀರಾವು ಕಚ್ಚಿತು. ಮನೆಯ ಆಟ ಮಕ್ಕಳಿಗೆ ಯಾವ ಟವರ್ ಅಂತ ಆಗ್ಬೇಕಲ್ಲಿ, ಯಾವ ಟವರ್ ಆಗಿ ಪರಿವರ್ತಿತಗೊಂಡಿತ್ತು? ಮನೆಯ ಆಟ ಮಕ್ಕಳಿಗೆ ಗದ್ದೆ ವೀಕ್ಷಣೆಯ ಟವರ್ ಆಗಿ ಪರಿವರ್ತಿತಗೊಂಡಿತ್ತು. ಏನಾಗಿತ್ತು? ಗದ್ದೆ ವೀಕ್ಷಣೆಯ ಟವರ್ ಆಗಿ ಪರಿವರ್ತನೆಗೊಂಡಿತ್ತು, ಪರಿವರ್ತಿತಗೊಂಡಿತ್ತು. ನೋಡಿ, ಬರೆಯುವಾಗ ಒತ್ತು, ದೀರ್ಘ ಎಲ್ಲ ಕಡೆಗೂ ನೀವು ಲಕ್ಷ್ಯವನ್ನು ಕೊಡಬೇಕು. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿರಿ ಅಂದಿದ್ದಾರೆ. ಸೀನಸೆಟ್ಟರ ವೇಷ ಹೇಗಿತ್ತು? ಸೀನಸೆಟ್ಟರು ಹಳೆಯದಾದ ಪಂಚೆಯೊಂದನ್ನು ಸೊಂಟಕ್ಕೆ ಸುತ್ತಿ ಮೇಲಕ್ಕೆ ಎತ್ತಿ ಕಟ್ಟಿದ್ದರು. ಚೌಕುಳಿಯ ಅಂಗಿಯನ್ನು ಧರಿಸಿ ಹೆಗಲ ಮೇಲೆ ಟವಲೊಂದನ್ನು ಹೊದ್ದಿದ್ದರು. ಇನ್ನೊಂದು ಹಳೆಯ ಟವಲನ್ನು ತಲೆಗೆ ಸುತ್ತಿಕೊಂಡಿದ್ದರು. ಅವರ ವೇಷ ಟೀಚರ್ರಂತೆ ಇರದೆ ರೈತನ ಹಾಗೆ ಇತ್ತು. ಅವರ ವೇಷ ಹೇಗಿತ್ತು? ರೈತನ ಹಾಗೆ ಇತ್ತು ಅಂತ.
ದೊಡ್ಡ ತರಗತಿಗಳಿಗೆ ಹೋದಂತೆ ಮಕ್ಕಳು ಏನಾಗುತ್ತಾರೆಂದು ಮಾಂಡವಿಗೆ ಅನಿಸಿತ್ತು. ದೊಡ್ಡ ತರಗತಿಗಳಿಗೆ ಹೋದಂತೆ ಮಕ್ಕಳು ಶಾಲೆಯ ಶಿಕ್ಷಣಕ್ಕೂ ತಮ್ಮ ಮಣ್ಣಿನ ಬದುಕಿಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ವರ್ತಿಸುತ್ತಾರೆ. ಇದರಿಂದಾಗಿ ಇತ್ತ ಕೆಲಸವೂ ಇಲ್ಲ, ಅತ್ತ ಕುಲ ಕಸುಬುಗಳೂ ಇಲ್ಲದೆ ಎಡಬಿಡಂಗಿಗಳಂತೆ ಆಗುತ್ತಾರೆ ಎಂದು ಮಾಂಡವಿಗೆ ಅನಿಸಿತ್ತು. ಮಕ್ಕಳು ಸಸಿ ಕಿತ್ತ ಬಗೆ ಹೇಗಿತ್ತು? ಮೊದಮೊದಲು ಮಕ್ಕಳಿಗೆ ಹಿಡಿ ತುಂಬ ಸಸಿಗಳನ್ನು ಬುಡ ಸಮೇತ ಕೀಳುವುದು ಸಾಧ್ಯವಾಗಲಿಲ್ಲ. ಅನೇಕ ಸಸಿಗಳು ಹಾಳಾದವು. ಹತ್ತಾರು ಬಾರಿ ಕಿತ್ತು ಕಿತ್ತು ಪ್ರಯತ್ನಿಸಿದಾಗ ಕೀಳುವುದು ಸುಲಭವಾಗಿತ್ತು. ಅವರ ಕೆಲಸದ ವೇಗವೂ ಹೆಚ್ಚಾಯಿತು. ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಸೀನಸೆಟ್ಟರು ಏನು ಹೇಳಿದರು? ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಗಾಬರಿಯಾಯಿತು. ಆಗ ಸೀನಸೆಟ್ಟರು, ಹೆದರಬೇಡ, ಏನೂ ಆಗುವುದಿಲ್ಲ, ಅದು ನೀರಾವು, ಅದರಲ್ಲಿ ವಿಷ ಇರುವುದಿಲ್ಲ, ಒಂದು ಮೀನು ಕಚ್ಚಿದ ಹಾಗೆ ಆಗುತ್ತದೆ ಎಂದು ಸಮಾಧಾನ ಹೇಳಿದರು. ನೋಡಿ, ಆ ನೀರಾವಿನಲ್ಲಿ ಯಾವುದೇ ವಿಷ ಇರೋದಿಲ್ಲ, ಆದ ಕಾರಣ ಅದು ಏನೋ ಒಂದು ಮೀನು ಕಚ್ಚಿದ ಹಾಗೆ ಆಗ್ತದೆ, ಏನೂ ಆಗೋದಿಲ್ಲ ಅಂತ ಅವರು ಸಮಾಧಾನ ಹೇಳಿದರು. ನೋಡಿ, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಅಂತ ಈ ವಿಭಾಗದಲ್ಲಿ ಹಂಗಾರೆ ಸೀನಸೆಟ್ಟರು ನಮ್ಮ ಟೀಚರು ಈ ಮಾತುಗಳನ್ನು ತುಂಗ ತನ್ನ ಉಪಾಧ್ಯಾಯಿನಿ ಹಾಗೂ ವಿದ್ಯಾರ್ಥಿಗಳ ಮುಂದೆ ಹೇಳಿದಳು. ಮುಂಚೆ ಸಸಿಗಳನ್ನು ಕೀಳಾಣ. ನೋಡಿ, ಆ ಕಡೆಯ ಭಾಷೆ ಇದು. ಮುಂಚೆ ಸಸಿಗಳನ್ನು ಕೀಳಾಣ ಈ ಮಾತನ್ನು ಸೀನಸೆಟ್ಟರು ಮಕ್ಕಳನ್ನು ಉದ್ದೇಶಿಸಿ ಹೇಳಿದರು. ಇವತ್ತು ಪೂರಾ ಕಿತ್ತೇ ಹೋಗಾಣ. ಈ ಮಾತನ್ನು ಮಕ್ಕಳೆಲ್ಲರೂ ಒಕ್ಕೊರಲಿಂದ ಸೀನಸೆಟ್ಟರಿಗೆ ಹೇಳಿದರು. ಕೈ ಎಲ್ಲಿಗೆ ಹೋತು? ಈ ಮಾತನ್ನು ಯಶೋಧ ಮಕ್ಕಳೆಲ್ಲರಿಗೂ ಆಟ ಆಡಿಸುವಾಗ ಕೇಳಿದ ಮಾತು. ಕೈ ಎಲ್ಲಿಗೆ ಹೋತು ಅಂತ ಕೇಳಿದರು. ನೋಡಿ, ಕೆಳಗೆ ನೀಡಿರುವ ಪದಗಳಲ್ಲಿ ಬೇಸಾಯಕ್ಕೆ ಸಂಬಂಧಿಸಿದ ಪದಗಳನ್ನು ಮತ್ತು ಶಾಲೆಗೆ ಸಂಬಂಧಿಸಿದ ಪದಗಳನ್ನು ಪ್ರತ್ಯೇಕವಾಗಿ ಪಟ್ಟಿ ಮಾಡಿ ಬರೆಯಿರಿ ಅಂತಂದಿದ್ದಾರೆ. ನೋಡಿ, ಇಲ್ಲಿ ಪದಗಳಿದ್ದಾವೆ, ಅವನ್ನ ನಾವು ಬೇಸಾಯಕ್ಕೆ ಮತ್ತು ಶಾಲೆಗೆ ಹೀಗೆ ಸಪ್ರೇಟಾಗಿ ಪ್ರತ್ಯೇಕವಾಗಿ ಪಟ್ಟಿ ಮಾಡಿ ಬರೆಯಬೇಕು. ಅದನ್ನು ವಿದ್ಯಾರ್ಥಿ ಬರೆದಿದ್ದಾರೆ. ಈಗ ನೋಡೋಣ. ನೋಡಿ, ಬೇಸಾಯಕ್ಕೆ ಸಂಬಂಧಪಟ್ಟ ಪದಗಳು ಯಾವ್ಯಾವು? ಗದ್ದೆ, ಸಸಿ, ನಾಟಿ, ಪೈರು, ಜಮೀನು, ರೈತ, ಕೆಸರು, ತೆನೆ, ಗೊಬ್ಬರ.
ಶಾಲೆಗೆ ಸಂಬಂಧಪಟ್ಟ ಪದಗಳು ಪೆನ್ನು, ಮೇಷ್ಟ್ರು, ಗಂಟೆ, ಸೀಮೆ ಸುಣ್ಣ, ಮನೆ ಕೆಲಸ, ಬೆಂಚು, ಕಪ್ಪು ಹಲಗೆ, ಪುಸ್ತಕ. ಇವೆಲ್ಲ ಶಾಲೆಗೆ ಸಂಬಂಧಪಟ್ಟ ಪದಗಳು. ಇಲ್ಲಿವರೆಗೆ ನಿಮ್ಮ ಸೀನಸೆಟ್ಟರು ನಮ್ಮ ಟೀಚರು ಅನ್ನುವಂಥ ಪಾಠವನ್ನು ನಾವು ನೋಡಿದೆವು. ಇದೇ ರೀತಿ ನಾವು ಮಾಡುವ ಎಲ್ಲ ಕನ್ನಡ, ಇಂಗ್ಲೀಷ್, ಹಿಂದಿ, ಸಮಾಜ ವಿಜ್ಞಾನ ಹೀಗೆ ಎಲ್ಲ ವಿಷಯಗಳನ್ನು ನೋಡ್ತಾ ಇರಿ. ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ, ಅವರೊಂದಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಎಲ್ಲರಿಗೂ ವಂದನೆಗಳು. ಮತ್ತೆ ಮುಂದಿನ ಪಾಠದೊಂದಿಗೆ ಭೇಟಿಯಾಗೋಣ.